ದೀಪ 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 ಚಿದ್ರೂಪದ ಚಿನ್ಮಯನ ಆನಂದದ ದೀಪ, ಚಿತ್ತದಲ್ಲಿ ಬೆಳಗುತ್ತಿರೆ ಶಿವನಾಮದ ದೀಪ, ಚಿರಕಾಲ
ದೀಪ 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 ಚಿದ್ರೂಪದ ಚಿನ್ಮಯನ ಆನಂದದ ದೀಪ, ಚಿತ್ತದಲ್ಲಿ ಬೆಳಗುತ್ತಿರೆ ಶಿವನಾಮದ ದೀಪ, ಚಿರಕಾಲ.
ಆನಂದಮಯ ಈ ಜಗಹೃದಯ, ಏತಕ್ಕೆ ಭಯಮಾಣೋ ಸೂರ್ಯೋದಯ ಚಂದ್ರೋದಯ, ದೇವರ ದಯ ಕಾಣೋ. ಆನಂದಮಯ ಈ ಜಗಹೃದಯ, ಏತಕ್ಕೆ ಭಯಮಾಣೋ ಸೂರ್ಯೋದಯ ಚಂದ್ರೋದಯ, ದೇವರ ದಯ ಕಾಣೋ. ಆನಂದಮಯ ಈ ಜಗಹೃದಯ. ಬಿಸಿಲಿದು ಬರೀ ಬಿಸಿಲಲ್ಲವೋ ಸೂರ್ಯನ ಕೃಪೆ ಕಾಣೋ. ಸೂರ್ಯನು ಬರಿ ರವಿಯಲ್ಲವೋ ಆ ಭ್ರಾಂತಿಯ ಮಾಡೋ. ಬಿಸಿಲಿದು ಬರಿ ಬಿಸಿಲಲ್ಲವೋ ಸೂರ್ಯನ ಕೃಪೆ ಕಾಣೋ. ಸೂರ್ಯನು ಬರಿ ರವಿಯಲ್ಲವೋ ಆ ಭ್ರಾಂತಿಯ ಮಾಡೋ. ಆನಂದಮಯ ಈ ಜಗಹೃದಯ.
ಒಕ್ಕಲಿಗರ ನನ್ನ ಮಗ ಹೆಂಗಿರ್ಬೇಕು, ನನ್ನ ಮಗಳು ಹೆಂಗಿರ್ಬೇಕು, ನನ್ನ ಮಗ ಹೆಂಗಿರ್ಬೇಕು, ನನ್ನ ಮಗಳು ಹೆಂಗಿರ್ಬೇಕು ಅಂದ್ರೆ ನಾಳಿನ ಬದುಕನ್ನು ಚೆನ್ನಾಗಿ ಮಾಡುವಂತ ಇರಬೇಕು. ಇದೇ ಬಾನು ಮುಸ್ತಾಕ್ ಅವ್ರು ಹೇಳಿದರು, ಹಾರ್ಟ್ ಲ್ಯಾಂಪ್ ಬಗ್ಗೆ, ಎದೆ ಹಣತೆ ಬಗ್ಗೆ ಹೇಳಿದರು. ಒಬ್ಬ ಹೆಣ್ಮಗಳು ಎದೆ ಹಣತೆ ಮೂಲಕ ಬದುಕನ್ನ ಪ್ರೀತಿಯನ್ನು ಹೇಗೆ ಕೊಟ್ಟರು ಅಂತಂದ್ರೆ ಅದು ಮಕ್ಕಳ ಸಾಹಿತ್ಯದ ಮೂಲಕ. ಮಕ್ಕಳ ಸಾಹಿತ್ಯ ಅಂದ್ರೆ ಏನು? ಮಕ್ಕಳು ಬರೆದಂಥ ಸಾಹಿತ್ಯನ ಇವತ್ತು ನಾವು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಮಕ್ಕಳಿಗಾಗಿ ಮಕ್ಕಳನ್ನು ಭವಿಷ್ಯ ಬರೆಯುವ ನಿಟ್ಟಿನಲ್ಲಿ, ನಾಳಿನ ನಾಗರಿಕರನ್ನ ತಯಾರು ಮಾಡುವ ನಿಟ್ಟಿನಲ್ಲಿ, ನಾಳಿನ ರಾಜ್ಯವನ್ನು ಕಟ್ಟುವ ನಿಟ್ಟಿನಲ್ಲಿ, ನಾಳಿನ ಮನೆ ಕಟ್ಟುವ ನಿಟ್ಟಿನಲ್ಲಿ, ನಾಳಿನ ಮನೆತನ ಕಟ್ಟುವ ನಿಟ್ಟಿನಲ್ಲಿ ಮಗು ಸಿದ್ಧತೆಯನ್ನು ಮಾಡ್ಕೋಬೇಕು. ಮಗು ಏನಾಗಬೇಕು ಅಂತ ಕೇಳಿದ್ರೆ ಅದು ತನ್ನದೇ ಆದ ಚಾರಿತ್ರ್ಯವನ್ನು ಪಡೆಯಬೇಕು. ಜ್ಯೋತಿ ಸೆ ಜ್ಯೋತಿ ಲಗಾವೋ, ಜ್ಯೋತಿ ಸೆ ಜ್ಯೋತಿ ಜಗಾವೋ. ಜ್ಯೋತಿಯಿಂದ ಜ್ಯೋತಿ ಬೆಳಗಿಸ್ತಾ ಹೋಗಿ, ಜ್ಞಾನದಿಂದ ಜ್ಞಾನವನ್ನು ಬೆಳಗಿಸ್ತಾ ಹೋಗಿ, ಅದು ನಿಮ್ಮ ಪಾಲಿನ ಶಕ್ತಿಯಾಗುತ್ತದೆ ಅನ್ನುವಂಥ ಉದ್ದೇಶ ಆ ದೀಪದೊಳಗಿತ್ತು. ಆ ದೀಪ ನಮಗೆ ದಾರಿ ದೀಪ ಆಗೈತೆ, ಯಾವಾಗಲೂ ದಾರಿ ದೀಪ ಆಗ್ತೈತಿ. ಅದಾದ್ಮೇಲೆ ಮತ್ತೆ ಉದ್ಘಾಟನೆ ಮಾಡಿದ್ರು, ನಮ್ಮ ಮಕ್ಕಳು ಉದ್ಘಾಟನೆ ಮಾಡಿದ್ರು. ಏನು ಮಾಡಿದ್ರು ಅಂದ್ರೆ ಸಸಿಗೆ ನೀರೆರೆಯುವ ಮೂಲಕ. ಅವ್ರ ಕನಸಿನಾಗ ಏನು ರಾತ್ರಿ ಬಂದು ಹೇಳ್ತಂತ ಸಸಿ, ನಮ್ಮ ನೆರಳ ಅಡಿಯಲ್ಲಿ ನಿಮ್ಮ ಕರುಳ ಗುಡಿ ಅರಳುತ್ತಿವೆ. ನೋಡು, ಅದು ಏನೈತೆ ಕಿವಿ ಇದ್ರಾಗ ಬಂದು ಮಕ್ಕಳ ಕಿವಿಯಾಗ, ನಮ್ಮ ನೆರಳ ಅಡಿಯಲ್ಲಿ ನಿಮ್ಮ ಕರುಳ ಗುಡಿ ಅರಳುತ್ತಿವೆ, ನಮ್ಮ ಕೊರಳ ಕೊಯ್ಯಬೇಡಿ, ಗಿಡ ಕಡಿಯಬೇಡಿ, ಅದಕ್ಕೆ ಪೋಷಣೆ ಮಾಡಿ ಅಂತೇಳಿ ಮಕ್ಕಳಿಗೆ ಹೇಳ್ತಂತ. ಆ ಮಕ್ಕಳು ಏನೈತಂದ್ರೆ ಇವತ್ತು ಇಲ್ಲಿ ಬಂದು ಮಕ್ಕಳ ಸಾಹಿತ್ಯ ಪರಿಷತ್ ಶಾಖಾ ಘಟಕದೊಳಗೆ ಇದನ್ನ ಅವ್ರು ಮಾಡಿದ್ರಲ್ಲ, ಇದು ನಮಗೆ ದಾರಿ ದೀಪ. ಮಕ್ಕಳು ದೊಡ್ಡ ಅಂತ ಎಂದೂ ತಿಳ್ಕೊಬೇಡ್ರಿ, ಅವ್ರು ನಮ್ಗಿಂತಲೂ ಶಾಣ್ಯರು ಇರ್ತಾರ. ನಾವು ಶಾಣ್ಯತನ ತೋರ್ಸಕ್ ಹೋಗಿ ನಾವು ಬೇಸ್ಕೋತೀವಿ ಅವ್ರ ಕಡೆಯಿಂದ. ಮುಂದೇನಾಯ್ತು, ವೇದಿಕೆ ಮೇಲೆ ಕೂತವ್ರನ್ನೆಲ್ಲ ಸಮಾಧಾನ ಮಾಡಿದ್ರು. ಹೆಂಗ್ ಸಮಾಧಾನ ಮಾಡಿದ್ರು? एक दुल्हन को सजाने के लिए हजारों फूल कम होते हैं. एक दुल्हन को सजाने के लिए, ಒಬ್ಬ ಹೆಣ್ಮಗಳು ಮದುಮಗಳನ್ನ ತಯಾರು ಮಾಡ್ಬೇಕಂದ್ರೆ ಸಾವಿರ ಸಾವಿರ ಗುಲಾಬಿ ಕಡಿಮೆ ಬೀಳ್ತಾವ. लेकिन आदर सत्कार करने के लिए एक गुलाबी हजार फूल के बराबर होता है. हजार फूल ಬರಾತರು ಅಂತ. ನಮ್ಮ ಮನೆಯ ಗುಲಾಬಿ ಕೊಟ್ಟಾರ ಅವ್ರು. ನಮ್ಮ ಮನೆಯೊಳಗೆ ಗುಲಾಬಿ ಅಡ್ಡಾಡ್ತಾವ, ನಾವು ಲಾಟಿ ಮಾಡ್ತೇವೆ ಅವ್ರ ಜೋಡಿ. ನಮ್ಮ ಮನೆ ಗುಲಾಬಿ ಹೆಂಗದಾವ, ಎಂತ ಗುಲಾಬಿ ಅದಾವ? ಮಕ್ಕಳ ಹೆಮ್ಮೆಯ ಬದುಕು, ನಮ್ಮ ಮಕ್ಕಳ ಹೆಮ್ಮೆಯ ಬದುಕು. ಯಾರು ನಮ್ಮ ಬದುಕೇನು? ಮಕ್ಕಳು ನಮ್ಮ ಬದುಕು. ಆ ಮಕ್ಕಳ ಬದುಕು ಹೆಂಗಿರ್ಬೇಕು? ನಮ್ಮ ಮಕ್ಕಳು ನಮ್ಮ ಬದುಕು ಅಂತ ನಾವು ತಿಳ್ಕೊತೀವಲ್ಲ, ಅದು ಎಂತ ಮಗು ಇರಬೇಕು? ನಗುವ ಮಗು ನಾಡಿನ ಒಂದು ಸೊಬಗು. ನಗುವ ಮಗುವು ನಾಡಿನ ಸೊಬಗು. ನಗಬೇಕಾದ್ರೆ ಏನ್ ಮಾಡ್ಬೇಕು? ಮಗುವಿನ ಬೆರಳಿಗೆ ತೊಡಿಸು, ಮಗುವಿನ ಬೆರಳಿಗೆ ತೊಡಿಸು ಅಕ್ಷರದ ಉಂಗುರ. ನಾಳೆ ಅಕ್ಷರ ಉಂಗುರ ಹಾಕಿ ಅವ್ರು ಕೊಡಿಸ್ತಿರ್ತಾಳ, ಅದೊಂದು ಬೇರೆ ಇರ್ತೈತಿ. ನಾವೇನ್ ಮಾಡ್ಬೇಕಾಗೈತೆ? ಅವ್ವ ಅಪ್ಪ ಇಲ್ಲಿ ಬಂದವ್ರು ಕೂತೀವಿ. ಈಗ ನಾವು ಮಕ್ಕಳು ಭಾಳ ದಡ್ಡ, ನಾವು ಭಾಳ ಶಾಣ್ಯರ ಅಂತ ತಿಳ್ಕೊಂಡಿವಿ. ನಾ ಹುಟ್ಟಿನಿ 80 ವರ್ಷದಿಂದ, ನನಗೆ 80 ವರ್ಷ ಈಗ. ಈಗ ನನ್ನ ಮಗ ಇರ್ತಾನೆ, ನನ್ನ ಮೊಮ್ಮಗ ಅದಾನ 7 ವರ್ಷದವ. ಅವ ಹೇಳ್ತಾನ, ಅಜ್ಜ ನಿನಗೆ ಹಿಂಗೆ ಅದು ಬರುದಿಲ್ಲ, ನಿನಗೆ ಹಿಂಗೆ ಬರುದಿಲ್ಲ, ಕಂಪ್ಯೂಟರ್ ಹೆಂಗೆ ಬರ್ತೈತೆ ನಿನಗೆ ಅಂತ ಕೇಳ್ತಾನೆ. ಇಲ್ಲ ಅಂತ ಹೇಳ್ತೀವಿ ನಾವು. ಅವಾಗಿಂದ ಹೇಳ್ತೀವಿ ಏನು, 2 ದುಡ್ಡಿಗೆ 3 ಡಜನ್ ಬಾಳೆಹಣ್ಣಿದ್ದು 1 ಡಜನ್ಗೆ ಎಷ್ಟು ಇತ್ತು. ಅವನ ಮಣ್ಣು ನನ್ನ ಮೊಮ್ಮಗ ನನ್ನ ಬೇದ್ ಬಿಟ್ಟು ಏನಂತಂದ್ರೆ, ಏನು ಹುಚ್ಚದಿ ನೀನು ಅಂತ. ಏನು ಹುಚ್ಚದಿ ನೀನು, ಯಾಕೋ ದುಡ್ಡು ಅದಾವ ನಿಂಗೆ? ತೂತಿನ ದುಡ್ಡಿತ್ತು, ಸಾಪ್ ದುಡ್ಡಿತ್ತು, ಅವಾಗಿತ್ತು, ಡಜನ್ ಇತ್ತು. ಈಗ ಪೈಸಾದಾಗ ಮಾತಾಡ, ಕೋಟಿ ಒಳಗೆ ಮಾತಾಡ. ಇದರ ಅರ್ಥ ಏನು ಅಂದ್ರೆ, ನನ್ನ ಮಗು ಏನನ್ನ ಮಾಡ್ತದ, ಹೇಗದ ಅನ್ನೋದು. ಅದಕ್ಕೆ ನಮ್ಮ ಮಕ್ಕಳ ಹೆಮ್ಮೆಯ ಬದುಕು. ಮಕ್ಕಳನ್ನ ಹೆಂಗೆ ಬೆಳೆಸ್ಬೇಕು? ಅಜ್ಜಿ ಕೌದಿ ಹೊಲ್ಕೋತ ಕೂಡುತ್ತಿದ್ಲು ಸಂಜೆ ಮುಂದೆ. ಈಗ ನಾವು ಧಾರಾವಾಹಿ ನೋಡ್ಕೋತ ಕುಂಡಿರ್ತೀವಲ್ಲ, ರಚನಾ ಏನಾಕೈತಿ ಇವತ್ತು ಮನೆ ಆಕೈತಿ ಅಲ್ಲಿ ನಾವು ರಚನಾ ಏನ ಇವ್ರ ಮನೆಗೆ ಹೋಗ್ಕಾಳೋ ಏನೋ, ಜೀವ ಸಂಜೀವ ಹಾಕಾನೋ ಏನೋ, ಇದನ್ನು ವಿಚಾರ ಮಾಡಕತ್ತೀವಿ. ಆದ್ರೆ ಎಲ್ಲ ಬಿಟ್ಟು ನಮ್ಮ ಸಂಜೆ ಮನ್ಯಾಗ ನಮ್ಮ ಇದು ಅದಾಳ ಅಲ್ಲಿ ಆಕಿನ ರಚನಾಂದು ಇವತ್ತು ಹೋಗ್ಕಾಳ, ರಾಣ ಇವತ್ತು ಹೊಡೆದ, ಅವ್ರ ಅಪ್ಪನ ಮಗನೂ ಹೊಡೆದ. ಇದು ನಾವು ಲೆಕ್ಕಾಚಾರ ಹಾಕ್ಬೇಕು. ಮಕ್ಕಳ ಹೆಮ್ಮೆಯ ಬದುಕು. ಇದನ್ನು ಮಾಡಿ ಕೊಡುವುದು ನಮ್ಮದು ಏನು ಅಂದ್ರೆ, ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡವನ್ನು ಮೊತ್ತ ಮೊದಲನೇದಾಗಿ ಮಕ್ಕಳ ಸಾಹಿತ್ಯವನ್ನು ಮೊತ್ತ ಮೊದಲಾಗಿ ಕೊಟ್ಟದ್ದ ನಮ್ಮ ಜನಪದ. ಮಕ್ಕಳನ್ನು ಇದು ಜನಪದ ಕೊಟ್ಟದ್ದು. ತಾಯಿ ಲಾಲಿ ಹಾಡ್ತಾಳ, ತಾಯಿ ಜೋ ಜೋ ಕಂದ ಜ್ಯೋತಿಯ ಕಂದ ಮಲ್ಕೋ ಅನ್ಬೇಕಾದ್ರೆ ಸಣ್ಣ ಹಾಡ ಹಾಡ್ತಾಳ. ಅದ ಮಕ್ಕಳ ಸಾಹಿತ್ಯ ಮೊತ್ತ ಮೊದಲು. ಅದಕ್ಕೆ ಅಮ್ಮ ಅನ್ನೋದು ಮೊತ್ತ ಮೊದಲನೇ ಸಾಹಿತ್ಯ. ಅದಕ್ಕಾಗಿ ಅಜ್ಜಿ ಕೌದಿ ಹೊಲ್ಕೋತ ಕುಂಡ್ರುವಾಗ ಕೈ ಕೈಯಲ್ಲಿ ಹೋದು, ಕದ್ದಾಗ ಹೋದು, ಕದ ಏನು ಕೊಡಿ, ಶಗ್ಗಿ ಕೊಡಿ, ಶಗ್ಗಿ ಏನು ಮಾಡಿ ಒಲಿಗೆ ಹಾಕಿ, ಒಲಿ ಏನು ಕೊಡಿ, ಬೂದಿ ಕೊಡಿ, ಬೂದಿ ಏನು ಮಾಡಿ ಹೊಲಕ್ಕೆ ಹಾಕಿ, ಹೊಲ ಏನು ಕೊಡಿ, ಜ್ವಾಳ ಕೊಡಿ, ಜ್ವಾಳ ಏನು ಮಾಡಿ ಚಲೋ ಚಲೋ ನಾಯಿ ಇಟ್ಕೊಂಡು ಕೆಟ್ಟ ಕೆಟ್ಟ ಕುಂಬಾರ ಕುಂಬಾರ ಹಿಡ್ಕೊಂಡು, ಅಳಿಗೆ ನೀರು ಕೊಟ್ಟು, ಅಳಿಗೆ ನೀರು ಮಾಡಿ ಹೂವಿನ ಗಿಡಕ್ಕೆ ನೀರು ಹಾಕಿದ್ರಲ್ಲ, ಇದೆ ಮಕ್ಕಳ ಹಾಕಿದ್ರೆ ಏನು ಹಾಕಿ ಹೇಳ್ಯಾಳ ಅಂದ್ ಇವತ್ತು ನಾವು ಹಾಕಾಕತ್ತೀವಿ ಹೂವಿನ ಗಿಡ.
ನಮಸ್ಕಾರ ಆತ್ಮೀಯರೇ, ಮಕ್ಕಳ ಸಾಹಿತ್ಯ ಪರಿಷತ್ ವಲಯ ಘಟಕ ಲೋಕಾಪುರ್ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವು ದಿನಾಂಕ 1-6-2025ರಂದು ವಿದ್ಯಾಚೇತನ ಹಿರಿಯ ಪ್ರಾಥಮಿಕ ಶಾಲೆ ಲೋಕಾಪುರದಲ್ಲಿ ಅದ್ಧೂರಿಯಾಗಿ ನೆರವೇರ್ತಾ ಇದೆ. ಸಮಸ್ತ ಕನ್ನಡಿಗರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಇದ್ದೇನೆ. ಸರ್ವರಿಗೂ ಕೂಡ ಆದರದ ಸ್ವಾಗತ, ಧನ್ಯವಾದಗಳು.
ಆತ್ಮೀಯರೇ ನಮಸ್ಕಾರ. ಇದೇ ದಿನಾಂಕ 1-6-2025ರಂದು ವಿದ್ಯಾಚೇತನ ಶಾಲಾ ಆವರಣದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ಜನಪದ ಸಾಹಿತ್ಯ ಪರಿಷತ್ ಇವರ ಮಾರ್ಗದರ್ಶನದಲ್ಲಿ ಮಕ್ಕಳ ಸಾಹಿತ್ಯ ಪರಿಷತ್ ವಲಯ ಘಟಕ ಲೋಕಾಪುರ್ ಇದರ ಉದ್ಘಾಟನಾ ಸಮಾರಂಭ ಮತ್ತು ಪದಗ್ರಹಣ ಸಮಾರಂಭ ಇರುತ್ತದೆ. ಕಾರಣ ತಾವೆಲ್ಲರೂ ಸಹ ಕುಟುಂಬ ಸಮೇತ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ನಮಗೆಲ್ಲರಿಗೂ ಆಶೀರ್ವದಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ನಮಸ್ಕಾರಗಳು ಆತ್ಮೀಯರೇ.
ಎಲ್ಲರಿಗೂ ನಮಸ್ಕಾರ. ಜೂನ್ 1ರಂದು ನಡೆಯುವ ಮಕ್ಕಳ ಸಾಹಿತ್ಯ ಪರಿಷತ್ ಪದಗ್ರಹದ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆ ತಂದು ನಮಗೆಲ್ಲರಿಗೂ ಆಶೀರ್ವದಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ಎಲ್ಲ ಲೋಕಾಪುರ ಘಟಕದ ಗುರು ಹಿರಿಯರಿಗೆ ನಮಸ್ಕಾರಗಳು. ವಿಷಯ ಏನಪ್ಪ ಅಂತಂದ್ರೆ, ಬರುವ ಜೂನ್ 1-6-2025ರಂದು ಮಕ್ಕಳ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮ ಇರುತ್ತದೆ ಹಾಗೂ ಪದಗ್ರಹಣ ಕಾರ್ಯಕ್ರಮ ಇರುತ್ತದೆ. ಆದ ಕಾರಣ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕಾಗಿ ವಿನಂತಿ.
ಆತ್ಮೀಯರೇ ನಮಸ್ಕಾರ. ನಾನು ಅರ್ಜುನ್ ಮಾಳಿ ಮಾತಾಡ್ತಾ ಇದ್ದೀನಿ. ನಾನು ದೈಹಿಕ ಶಿಕ್ಷಣ ಶಿಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಜೂನ್ 1, 2025ರಂದು ವಿದ್ಯಾಚೇತನ ಹಿರಿಯ ಪ್ರಾಥಮಿಕ ಶಾಲೆ, ಕಾಡುಕಪ್ಪ ರಸ್ತೆ, ಲೋಕಾಪುರದಲ್ಲಿ ಮಕ್ಕಳ ಸಾಹಿತ್ಯ ಪರಿಷತ್ತು ಲೋಕಾಪುರ ಘಟಕದ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ನೆರವೇರಲಿದ್ದು, ತಾವೆಲ್ಲ ದಯವಿಟ್ಟು ಆಗಮಿಸಿ ಶುಭ ಕೋರಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ನಮಸ್ಕಾರ.
ಆತ್ಮೀಯರೇ ನಮಸ್ಕಾರ. ನಾನು ನಿಂಗಣ್ಣ ಮುದ್ದಾಪುರ, ಮುಖ್ಯ ಶಿಕ್ಷಕ, SPS Chowdapura ಶಾಲೆಯಿಂದ.
ಜೂನ್ 1, 2025ರಂದು ಲೋಕಾಪುರದ ವಿದ್ಯಾಚೇತನ ಶಾಲೆಯಲ್ಲಿ ಲೋಕಾಪುರ ಘಟಕದ ಮಕ್ಕಳ ಸಾಹಿತ್ಯ ಪರಿಷತ್ನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಕನ್ನಡ ಸಾಹಿತ್ಯ ಅಭಿಮಾನಿಗಳಾದ ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಲು ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.
ಜೂನ್ 1ರಂದು ನಡೆಯುವ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಪದಗ್ರಹಣ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆ ತಂದು ನಮಗೆಲ್ಲರಿಗೂ ಆಶೀರ್ವದಿಸಬೇಕೆಂದು ವಿನಯಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ.
ಜೂನ್ 1ರಂದು ಮಕ್ಕಳ ಸಾಹಿತ್ಯ ಪರಿಷತ್ ಪದಗ್ರಹಣ ನಡೆಯುವ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಆಗಮಿಸಿ ನಮಗೆ ಆಶೀರ್ವಾದ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಶ್ರೀಮತಿ ಧ್ರುವ ನಡಿಮನೆಯವರು ಮಾತನಾಡುವುದು. ನಾನು ಆಶಾ ಕಾರ್ಯಕರ್ತೆಯಾಗಿ ನಾಗನಾಪುರದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ದಿನಾಂಕ 1-6-2025ರಂದು ಮಕ್ಕಳ ಸಾಹಿತ್ಯ ಪರಿಷತ್ ಪದಗ್ರಹಣ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಶೋಭೆ ತರಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ನಮಸ್ಕಾರ.
ನಾವೆಲ್ಲರೂ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಸ್ವಾಗತವನ್ನು ಬಯಸಬೇಕು. ಹೃತ್ಪೂರ್ವಕವಾಗಿ ಧನ್ಯವಾದವನ್ನು ಹೇಳುತ್ತೇನೆ.
ಆತ್ಮೀಯ ಸಾಹಿತ್ಯ ಆಸಕ್ತರಲ್ಲಿ ಸವಿನಯ ಪ್ರಾರ್ಥನೆ. ನಾನು ಶ್ರೀ ಎಸ್.ಎಂ. ರಾಮದುರ್ಗ್, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ವಲಯ ಘಟಕ ಲೋಕಾಪುರ, ತಮ್ಮಲ್ಲಿ ಈ ಪೂರ್ವಕ ವಿನಂತಿಸಿಕೊಳ್ಳುವುದೇನೆಂದರೆ, ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಬೆಂಗಳೂರು, ಜಿಲ್ಲಾ ಘಟಕ ಬಾಗಲಕೋಟೆ, ತಾಲೂಕು ಘಟಕ ಮುಧೋಳ್ ಇದರ ಅಡಿಯಲ್ಲಿ ಲೋಕಾಪುರದಲ್ಲಿ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ವಲಯ ಘಟಕ ಲೋಕಾಪುರ ಇಲ್ಲಿ ನೂತನ ಸದಸ್ಯರ ಪದಗ್ರಹಣ ಕಾರ್ಯಕ್ರಮ ಹಾಗೂ ಉದ್ಘಾಟನಾ ಕಾರ್ಯಕ್ರಮವು ದಿನಾಂಕ 1-6-2025ರಂದು ಬೆಳಗ್ಗೆ 10 ಗಂಟೆಗೆ ಸ್ಥಳೀಯ ವಿದ್ಯಾಚೇತನ ಶಾಲೆಯ ಲೋಕಾಪುರ್ ಶಾಲೆಯ ಆವರಣದಲ್ಲಿ ನಡೆಯಲಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀಯುತ Dr Santosh Shettar ಅವರ ಸಾರಥ್ಯದಲ್ಲಿ ಸುಮಾರು 29 ನೂತನ ಸದಸ್ಯರು ಪದಗ್ರಹಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮಕ್ಕೆ ತಾಲೂಕಿನ, ಜಿಲ್ಲೆಯ, ಲೋಕಾಪುರ ವಲಯದ ಎಲ್ಲ ಸಾಹಿತ್ಯ ಆಸಕ್ತರು ಆಗಮಿಸಿ ಈ ನೂತನ ಪದಾಧಿಕಾರಿಗಳಿಗೆ ಈ ಪದಗ್ರಹಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆಶೀರ್ವದಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಭಾಳಷ್ಟು ಶೋಭೆಯನ್ನು ತರಬೇಕೆಂದು ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಇದೇ ದಿನಾಂಕ 1-6-2025ರಂದು ವಲಯ ಘಟಕ ಲೋಕಾಪುರದ ಮಕ್ಕಳ ಸಾಹಿತ್ಯ ಪರಿಷತ್ ಘಟಕದ ಉದ್ಘಾಟನಾ ಹಾಗೂ ನೂತನ ಪದಾಧಿಕಾರಿಗಳ ಒಂದು ಪದಗ್ರಹಣ ಕಾರ್ಯಕ್ರಮ ಇರುತ್ತದೆ ಹಾಗೂ SSLC ಪರೀಕ್ಷೆಯಲ್ಲಿ ಪ್ರಥಮದಾಗಿ ಅಂತ ಮಕ್ಕಳ ಒಂದು ಸನ್ಮಾನ ಸಮಾರಂಭ ಕಾರ್ಯಕ್ರಮ ಕೂಡ ನಡೀತಾ ಇದೆ. ದಯವಿಟ್ಟು ಎಲ್ಲ ಸಾಹಿತ್ಯಾಭಿಮಾನಿಗಳು, ಹಿತಾಸಕ್ತರು ಸದರಿ ಕಾರ್ಯಕ್ರಮಕ್ಕೆ ಬಂದು ಶೋಭೆಯನ್ನು ತರಬೇಕಾಗಿ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ. ಎಲ್ಲ ಸಾಹಿತ್ಯ ಆಸಕ್ತರಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುವುದೆಂದರೆ, ನನ್ನ ಹೆಸರು ಸಂಗಮೇಶ್ವರ ಗುಂಪಿ, ಸಂಘಟನಾ ಕಾರ್ಯದರ್ಶಿ, ಕನ್ನಡ ಸಾಹಿತ್ಯ ಪರಿಷತ್ತು ವಲಯ ಘಟಕ ಲೋಕಾಪುರ. ಇದೇ ಜೂನ್ 1, 2025ರಂದು ರವಿವಾರ ವಿದ್ಯಾಚೇತನ ಹಿರಿಯ ಪ್ರಾಥಮಿಕ ಶಾಲೆ ಲೋಕಾಪುರ, ಇಲ್ಲಿ ಲೋಕಾಪುರ ವಲಯ ಘಟಕದ ಮಕ್ಕಳ ಸಾಹಿತ್ಯ ಪರಿಷತ್ತಿನ ನೂತನ ಘಟಕದ ಉದ್ಘಾಟನೆ ಹಾಗೂ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಹಾಗೂ ಮಕ್ಕಳಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಂಡಿರುವುದರಿಂದ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಾಹಿತ್ಯ ಆಸಕ್ತರು ಆಗಮಿಸಿ ಮಕ್ಕಳಿಗೆ ಹಾಗೂ ನೂತನ ಪದಾಧಿಕಾರಿಗಳಿಗೆ ಶುಭ ಹಾರೈಸಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.
ಆತ್ಮೀಯ ಬಾಗಲಕೋಟೆ ಜಿಲ್ಲೆ ಹಾಗೂ ಮುಧೋಳ ತಾಲೂಕಿನ ಎಲ್ಲ ಕನ್ನಡ ಮನಸ್ಸುಗಳೇ, ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು ಬೆಂಗಳೂರು, ಜಿಲ್ಲಾ ಘಟಕ ಬಾಗಲಕೋಟೆ, ತಾಲೂಕು ಘಟಕ ಮುಧೋಳು ಹಾಗೂ ಲೋಕಾಪುರ ವಲಯ ಘಟಕ ಇವರ ಸಂಯುಕ್ತ ಆಶ್ರಯದಲ್ಲಿ ಇದೇ ರವಿವಾರ 1-6-2025ರಂದು ಸ್ಥಳೀಯ ವಿದ್ಯಾಚೇತನ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಮಕ್ಕಳ ಸಾಹಿತ್ಯ ಪರಿಷತ್ತು ವಲಯ ಘಟಕ ಲೋಕಾಪುರದ ಉದ್ಘಾಟನೆ ಹಾಗೂ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವಿದ್ದು, ಈ ವಲಯ ಘಟಕದ ನೂತನ ಕ್ರಿಯಾಶೀಲ ಅಧ್ಯಕ್ಷರಾಗಿರ್ತಕ್ಕಂಥ Dr Santosh Shettar ಅವರ ಒಂದು ಆಶೆಯಂತೆ ಅದು ಕಾರ್ಯಕ್ರಮವು ಬಹಳಷ್ಟು ಅದ್ಧೂರಿಯಾಗಿ ನಡೆಯಲಿದ್ದು, ಎಲ್ಲ ಕನ್ನಡ ಮನಸ್ಸುಗಳು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಧನ್ಯವಾದಗಳು. ಸಿದ್ದು ಹೂಗಾರ್, ಗೌರವ ಕಾರ್ಯದರ್ಶಿಗಳು, ಕನ್ನಡ ಸಾಹಿತ್ಯ ಪರಿಷತ್ತು ವಲಯ ಘಟಕ ಲೋಕಾಪುರ.
ನಮಸ್ಕಾರ ಎಲ್ಲರಿಗೂ. ನಾನು ವಿಜಯಲಕ್ಷ್ಮಿ ಕುಂದಗಿ, ವಕೀಲರು ಹಾಗೂ ಕರ್ನಾಟಕ ಜಾನಪದ ಪರಿಷತ್ ವಲಯ ಘಟಕ ಲೋಕಾಪುರ ಗೌರವ ಅಧ್ಯಕ್ಷ. ವಿಷಯವೇನೆಂದರೆ, ಮಕ್ಕಳ ಸಾಹಿತ್ಯ ಪರಿಷತ್ ಲೋಕಾಪುರ ವಲಯ ಘಟಕದ ಉದ್ಘಾಟನೆ ಹಾಗೂ ಪದಗ್ರಹಣ ಕಾರ್ಯಕ್ರಮ ಇರುವುದರಿಂದ ತಾವೆಲ್ಲರೂ ರವಿವಾರ ದಿನಾಂಕ 1-6-2025ರಂದು ಮುಂಜಾನೆ 10 ಗಂಟೆಗೆ ಸ್ಥಳ ವಿದ್ಯಾಚೇತನ್ ಶಾಲಾ ಆವರಣ, ಕಾಟುಕೊಪ್ಪ ರಸ್ತೆ, ಲೋಕಾಪುರ್ ಇಲ್ಲಿ ಬಂದು ಭಾಗವಹಿಸಬೇಕು ಹಾಗೂ ಕಾರ್ಯಕ್ರಮವನ್ನು ಹರಸಿ ಹಾರೈಸಬೇಕೆಂದು ಹೇಳಿ ಕೇಳಿಕೊಳ್ಳುತ್ತೇನೆ. ಕನ್ನಡದ ಮನಸ್ಸುಗಳಿಗೆ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಾನು ರೇಖಾ ಎಸ್ ನರಹಟ್ಟಿ, ಕನ್ನಡ ಜಾನಪದ ಪರಿಷತ್ ಲೋಕಾಪುರ ವಲಯ ಘಟಕದ ಮಹಿಳಾಧ್ಯಕ್ಷೆ. ಈ ಮೂಲಕ ತಮಗೆಲ್ಲ ತಿಳಿಸುವುದೇನೆಂದರೆ, ನಾಳೆ 1-6-2025 ರವಿವಾರರಂದು ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಉದ್ಘಾಟನಾ ಕಾರ್ಯಕ್ರಮವಿದ್ದು, ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಶೋಭೆ ತರಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ಸ್ಥಳ ವಿದ್ಯಾಚೇತನ್ ಸ್ಕೂಲ್ ಆವರಣ, ಕಾಡರ್ಕಪ್ ರಸ್ತೆ, ಲೋಕಾಪುರ್. ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಹಾಜರಾಗಿ ಎಲ್ಲರಿಗೆ ಆಶೀರ್ವದಿಸಿ ಶೋಭೆ ತರಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದ.
ನಮಸ್ಕಾರಗಳು. ನಾನು ಪ್ರಭು ಹೊನವಾಡ್, ಅಧ್ಯಕ್ಷರು, ಕರ್ನಾಟಕ ಜಾನಪದ ಪರಿಷತ್ ವಲಯ ಘಟಕ ಲೋಕಾಪುರ. ವಿಷಯ ಏನಂದ್ರೆ, ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಬೆಂಗಳೂರು ಲೋಕಾಪುರ ವಲಯ ಘಟಕದ ಉದ್ಘಾಟನಾ ಮತ್ತು ಪದಗ್ರಹಣ ಕಾರ್ಯಕ್ರಮ ಇರುತ್ತದೆ. ರವಿವಾರ ದಿನಾಂಕ 1-6-2025ರಂದು ಮುಂಜಾನೆ 10 ಗಂಟೆಗೆ. ಸ್ಥಳ ವಿದ್ಯಾಚೇತನ ಶಾಲಾ ಆವರಣ, ಕಾಡುಕಪ್ ರಸ್ತೆ, ಲೋಕಾಪುರ. ಆದ ಕಾರಣ ಸಮಸ್ತ ಎಲ್ಲ ಜನತೆಗೆ ಕೇಳಿಕೊಳ್ಳುವುದೇನೆಂದರೆ, ಈ ಕಾರ್ಯಕ್ರಮಕ್ಕೆ ಸಾಹಿತಿಗಳು, ಕಲಾವಿದರು ಎಲ್ಲರೂ ಬಂದ ಕಿಶಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿ ವಿನಂತಿ.
ಇನ್ನೊಮ್ಮೆ ಬೇಕ್ರಿ ಮತ್ತೆ ಹಿಡ್ಕೊಳಕ.
ಎಲ್ಲರೂ ಕಾರ್ಯಕ್ರಮ ಆದ್ಮೇಲೆ ನೋಡ್ತಾರೆ. ಕಾರ್ಯಕ್ರಮ ಹೆಂಗೆ ನಡದತ್ತೆ ಯಾರಿಗೂ ಗೊತ್ತಿರಂಗಿಲ್ಲ. ಅದಕ್ಕೆ ಮಾಡೋದು ನೀವು ಲೈಟ್.
ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಬೆಂಗಳೂರು ಅಡಿಯಲ್ಲಿ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು ವಲಯ ಘಟಕ ಲೋಕಾಪುರ ಈ ಒಂದು ಘಟಕದ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವು ಹಾಗೂ ಈ ಘಟಕದ ಒಂದು ಉದ್ಘಾಟನೆ ಕಾರ್ಯಕ್ರಮವು ದಿನಾಂಕ 1-6-2025ರಂದು ಸ್ಥಳೀಯ ಲೋಕಾಪುರದ ವಿದ್ಯಾಚೇತನ ಶಾಲೆಯ ಆವರಣದಲ್ಲಿ ಕಾರ್ಯಕ್ರಮವಾಗಿ ಅದ್ಧೂರಿಯಾಗಿ ನಡೆಯಲಿದ್ದು, ಈ ಕಾರ್ಯಕ್ರಮಕ್ಕೆ ಸಾಹಿತ್ಯ ಆಸಕ್ತರು ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆ ತಂದು ಕೊಡಬೇಕಂತೇಳಿ ಎಲ್ಲರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೀನಿ. ಧನ್ಯವಾದ.
ನಿನ್ನಯ ಕೊರಳಿನ ಮಾಲೆ ಕಪಿಲ ಪತಂಜಲ ಗೌತಮ ಭಾರತ ಜನನಿಯ ತನುಜಾತೆ ಜಯ ಹೇ.
ಮಾತೆ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಒಂದು ವಲಯ ಮಟ್ಟದ ಒಂದು ಮಕ್ಕಳ ಸಾಹಿತ್ಯ ಪರಿಷತ್ತಿನ ಉದ್ಘಾಟನೆಯನ್ನು ಇದೇ ದಿನಾಂಕ 1 ಜೂನ್ 2025ರಂದು ಉದ್ಘಾಟನೆಗೊಳ್ಳುತ್ತಿದ್ದು, ಮಕ್ಕಳ ಒಂದು ಸರ್ವಾಂಗೀಣ ಸರ್ವತೋಮುಖ ಬೆಳವಣಿಗೆಗಾಗಿ ನಮ್ಮ ವಲಯ ಘಟಕವು ಬಹಳ ಉತ್ಸುಕತೆಯಿಂದ ಒಂದು ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಕೆಗಳನ್ನು ತಿಳಿಸುತ್ತಾ ತಾವೆಲ್ಲರೂ ಆಗಮಿಸಬೇಕೆಂದು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ.
ಮಕ್ಕಳಲ್ಲಿ ಅಡಗಿರುವ ಸುಪ್ತ ಪ್ರತಿಭೆಯನ್ನು ಹೊರತೆಗೆಯುವಂತಹ ಒಂದು ದಿವ್ಯ ಉದ್ದೇಶದಿಂದ ಹಾಗೂ ಮಕ್ಕಳಲ್ಲಿ ನಾಡಿನ ಬಗ್ಗೆ, ಭಾಷೆಯ ಬಗ್ಗೆ ಅಭಿಮಾನ ಮೂಡಿಸುವಂತಹ ಒಂದು ಉದ್ದೇಶವನ್ನು ಹೊಂದಿರತಕ್ಕಂತಹ ಮಕ್ಕಳ ಸಾಹಿತ್ಯ ಪರಿಷತ್ತಿನ ವಲಯ ಘಟಕದ ಉದ್ಘಾಟನೆಯು ಇದೇ 1-6-2025ರಂದು ರವಿವಾರ ವಿದ್ಯಾಚೇತನ ಶಾಲೆ, ಕಾಡರಕೊಪ್ಪ ರಸ್ತೆ, ಲೋಕಾಪುರದಲ್ಲಿ ಬೆಳಗ್ಗೆ 10 ಗಂಟೆಗೆ ನೆರವೇರುತ್ತಿದೆ. ತಾವೆಲ್ಲರೂ ಬಂದು ನಮಗೆ ಆಶೀರ್ವಾದ ಮಾಡುವ ಮುಖಾಂತರ ನಮ್ಮನ್ನು ಮುಂದಿನ ಒಂದು ಕಾರ್ಯಕ್ರಮಕ್ಕೆ, ಮುಂದಿನ ಒಂದು ಕೆಲಸಗಳಿಗೆ ಪ್ರೋತ್ಸಾಹಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಕಾರ್ಯಕ್ರಮದ ಹಿಂದಿನ ದಿವಸ ಸ್ಟೇಜನ್ನು ಅಲಂಕರಿಸುವುದಕ್ಕಾಗಿ ಎಲ್ಲ ಪದಾಧಿಕಾರಿಗಳಿಂದ ಶ್ರಮದಾನ, ಅವಿರತ ಪ್ರಯತ್ನ. ಸಾಹಿತ್ಯ ಪರಿಷತ್ತಿನ ಸರ್ವ ಸದಸ್ಯರ ಕಠಿಣ ಪರಿಶ್ರಮದ ಫಲವಾಗಿ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ.